ಸೌಜನ್ಯಳಿಗೆ ಏನು ಅನ್ಯಾಯ ಆಗಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿದಿನವೂ ಸಹ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ನಡೀತಾನೆ ಇದೆ. ಸ್ನೇಹಿತರೆ, ನನಗೆ ಈಗ ಒಂದು ಅನಾಮಧೇಯ ಪತ್ರ ಬಂದಿದೆ ನೋಡಿ. ಏನಾಗಿದೆ ಅಂದರೆ, ಇಲ್ಲಿ ಕೇಸಲ್ಲಿ ಯಾರೋ ಒಂದು 4-5 ಜನ ಡಾಮಿನೆನ್ಸ್ ಇರ್ತಾರೆ ನೋಡಿ. ಪಾಪ ಯಾರೋ ನೊಂದಂತಹ ವ್ಯಕ್ತಿ, ಲೇಡೀಸು, ಒಂದು 8 ಪುಟಗಳ ದೊಡ್ಡ ಮಟ್ಟದಲ್ಲಿ ಒಂದು ಮನವಿ ಪತ್ರವನ್ನು ಕಳಿಸಿದ್ದಾರೆ. ಇವತ್ತು ಸಮಾಜ ಏನಾಗ್ತಿದೆ ಗೊತ್ತಾ ಸ್ನೇಹಿತರೆ? ಈ ಏನು ಒಂದು ಸ್ವಲ್ಪ ವಿಚಾರವಂತರಿದ್ದಾರೆ, ಅಟ್ಲೀಸ್ಟ್ ಅವರ ಸಂಪರ್ಕಕ್ಕೆ ಯಾರೋ ಒಬ್ಬರು ಲಾಯರ್ ಆಗಿರ್ಬೋದು, ಪ್ರೆಸ್ವರ್ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ಈ ಥರ ಯಾರು ಒಂದು ಸ್ವಲ್ಪ ಚೀಫ್ ಲೆವೆಲಲ್ಲಿ ಇರೋರಿಗೆ ಕಾಂಟ್ಯಾಕ್ಟನ್ನು ಮಾಡ್ತಾರೆ. ಈ ಥರ ಮಾಹಿತಿನೇ ಇಲ್ಲದೆ ಇರೋರು, ಕಾನೂನಿನ ಬಗ್ಗೆ ಮಾಹಿತಿನೇ ಇಲ್ಲದೆ ಇರೋರು ಈ ಪ್ರಸಕ್ತದಲ್ಲೂ ಸಹ ಸಾವಿರಾರು ಜನ ನೋವನ್ನು ಅನುಭವಿಸೋರು ತುಂಬ ಜನ ಇದ್ದಾರೆ ನೋಡಿ ಸ್ನೇಹಿತರೆ. ಇದೇನಾಗಿದೆ ಅಂದರೆ, ಒಂದಷ್ಟು ಜನ, ಒಂದು 4-5 ಜನ ವಿಕ್ಟಿಮ್ಸ್ ಇದ್ದಾರೆ, ಒಂದಷ್ಟು ಜನ ಸಮಾಜದಲ್ಲಿ ಪ್ರಭಾವಶಾಲಿಗಳು ಅಂತ ನೋಟಿಸಲ್ಲಿ ಮೆನ್ಷನ್ ಇದೆ ಈ ಮನವಿ ಪತ್ರದಲ್ಲಿ. ಅದರಲ್ಲಿ ಅವನು ಯಾರೋ ಕಿಲಾಡಿ ಉಪ್ಪಾರಪೇಟೆ PS ಅಲ್ಲಿ, ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಏನೋ ಪೊಲೀಸವರು ಅಂತ ಪೊಲೀಸ್ ಹೆಸರಿನಲ್ಲಿ, ಅಂದರೆ ಪೊಲೀಸಾಗಿ ವರ್ಕ್ ಮಾಡ್ತಾರಂತೆ ಅಂತ ಇಲ್ಲಿದೆ. ಪೊಲೀಸ್ ಅವನಾದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಪಾಪ. ಆಮೇಲೆ ಇಲ್ಲಿ ಪಾಪ ಇವರು 8 ಪೇಜು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ ಅಂದರೆ ಇದು ಬ್ರೀಫು ಓದ್ತಾ ಇರೋ ಸ್ನೇಹಿತರೆ ಕಣ್ಣಲ್ಲಿ ನೀರು ಬರುತ್ತೆ. ಒಬ್ಬರು ಶೋಭಾ ಅನ್ನೋರ್ನ ಕಿಡ್ನಾಪ್ ಮಾಡಿ ಇದುವರೆಗೂ ಆಕೆ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ವಂತೆ ನೋಡಿ. ಜಸ್ಟ್ ಈಗ ಬಂದಿರೋದ್ರಿಂದ ಹಾಗೆ ಪ್ರೆಸ್ ಮೀಟಲ್ಲಿದ್ದೆ, ಹಾಗೆ ಒಂದು ಕೇಸನ್ನು ಹೇಳ್ತಾ ಇದ್ದೀನಿ. ನಮ್ಮ ಸೌಜನ್ಯರಂಥ ಪ್ರಕರಣಗಳು ನಮ್ಮ ಸಮಾಜದಲ್ಲಿ ಪ್ರತಿನಿತ್ಯ ಸಾವಿರಾರು ನಡೀತಾ ಇರುತ್ತೆ. ನಾನು ಪ್ರತಿ ಸಲ ಹೇಳುವಂಥದ್ದು ನಿಮಗೆ, ನಿಮ್ಮನಿಗೆ ನೋವಾದಂಥ ಸಂದರ್ಭದಲ್ಲಿ ಆ ಡೇ ಒನ್ನಲ್ಲೇ ಸ್ಪಂದಿಸಿ. ನಿಮಗೋಸ್ಕರ ಈಗೇನು ಕೇಸ್ ಇದೆಯಲ್ಲ, ಇದು ಹೆದರುವಂಥ ವ್ಯಕ್ತಿಗಳು ಈ ಒಂದು ಆ ಶೋಭಾ ಅನ್ನೋ ಹುಡುಗಿನ ರೇಪನ್ನು ಮಾಡಿ ಕರ್ಕೊಂಡೋಗಿ ಒಂದು ಕಡೆ ಕೂಡಾಕಿದ್ದಾರೆ. ಕಿಡ್ನಾಪ್ ಅಂಡ್ ರೇಪ್ ಕೇಸನ್ನು ಬುಕ್ ಮಾಡಿ ಅಂತ ನಾನು ಕಳಿಸಿರೋದು. ಅವನ್ನ ಪ್ರತಿದಿನ 15ರಿಂದ 20 ದಿನ ಕೂಡಾಕೊಂಡಿದ್ದಾರಂತೆ. ಕೂಡಾಕೊಂಡು ಪ್ರತಿದಿನ ಅವರ ಮೇಲೆ ಅತ್ಯಾಚಾರವನ್ನು ಮಾಡ್ತಿದ್ದಾರಂತೆ. ಅತ್ಯಾಚಾರ ಮಾಡದಂಥ ವಿಡಿಯೋಗಳನ್ನು ಮಾಡಿಕೊಂಡು ಅವ್ರ ಹತ್ರ ಇಟ್ಕೊಂಡಿದ್ದಾರೆ. ಅದನ್ನು ಆ ವಿಡಿಯೋಗಳನ್ನು ನೀನೇನಾರು ಆಚೆ ನಮ್ಮ ಬಗ್ಗೆ ಹೇಳದಂಥ ಸಂದರ್ಭದಲ್ಲಿ ಆ ವಿಡಿಯೋಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಸಾರ ಮಾಡ್ತೀವಿ, ನಿಮ್ಮ ಮಾನ ಮರ್ಯಾದೆನ ಕಳಿತೀವಿ ಅಂತ ಇದೇ ರೀತಿಯ ಬೆದರಿಕೆಗಳನ್ನು ಹಾಕ್ದಾಗೆ ಏನಾಗುತ್ತೆ, ಆ ನೊಂದವರ ಮನಸ್ಥಿತಿ ಆಟೋಮೆಟಿಕಲಿ ವೀಕ್ ಆಗುತ್ತೆ. ನಾನು ಸಮಾಜದ ಮುಂದೆ ನೆಕ್ಸ್ಟು ಜೀವನ ಮಾಡೋದು ಹೇಗೆ, ತಲೆ ತೋಡಾಡೋದು ಹೇಗೆ, ಕಾನೂನಿನ ಮೊರೆ ಹೋಗ್ಲಾ ಅಂತ ಸಖತ್ತು ಗೊಂದಲದಲ್ಲಿರ್ತೀರ. ದಯಮಾಡಿ ನೊಂದ ಹೆಣ್ಣು ಮಕ್ಕಳಿಗೆ ನಾನು ಮಾಹಿತಿ ಕೊಡುವಂಥದ್ದು, ಈ ಥರ ಅತ್ಯಾಚಾರದಂಥ ಪ್ರಕರಣಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಹಿಂದೆ ಹೆಜ್ಜೆ ಇಡಬಾರ್ದು. ನಿಮ್ಮ ಅಧಿಕಾರಿಗಳು, ನಿಮ್ಮ ಲೋಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ACP, DCP, ನನ್ನ ಅನಿಸಿಕೆ ಪ್ರಕಾರ ನೀವು ಡಿಸ್ಟಿಕ್ಕು DCP ಅಥವಾ ಕಮಿಷನರ್ ಹತ್ರ ಹೋದರೆ 100% ನ್ಯಾಯ ಸಿಗುತ್ತೆ. ನೀವು ಯಾಕೆ ಕಾನೂನಿನ ಮೊರೆ ಹೋಗೋದಿಲ್ಲ? ನೀವು ನಿಮ್ಮ ಮಾನ ಮರ್ಯಾದೆಗೆ ಹಂಚ್ಕೋತೀರಾ, ಬಟ್ ಇದನ್ನು ಅವರು ವೀಕ್ ಪಾಯಿಂಟಾಗಿ ತೊಗೊಳ್ತಾರೆ.
ಅವ್ನು ಯಾರೋ ಅವನು ಯಾರ್ಯಾರೋ ಒಂದಷ್ಟು ಅಲಿಗೇಷನ್ ಬಂದಿದೆ. ಈಗಾಗಲೇ ಮಾನ್ಯ ಇನ್ಸ್ಪೆಕ್ಟ್ರಿಗೆ, ACP ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಇಮಿಡಿಯೇಟ್ ಸುಮೋಟೋ FIR ಹಾಕ್ಬಿಟ್ಟು ಎನ್ಕ್ವೈರಿ ಸ್ಟಾರ್ಟ್ ಮಾಡಿಸಿ ಅಂತ ಮಾಹಿತಿ ಕೊಟ್ಟಿದ್ದೀನಿ. ಈಗೇ ಸ್ಟಾರ್ಟ್ ಆಗ್ತದೆ. ಒಂದು ಪೊಲೀಸ್ ಅವನಾದರೂ ಬಿಡಲ್ಲ, ಯಾವನು MLA ಜೊತೆ ಅವನಂತೆ, ಆಮೇಲೆ ಏನೋ ನೂರಾರು ಕೋಟಿ ಒಡೆಯರಂತೆ. ನಿಮ್ಮನ್ನಂತೂ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಆಮೇಲೆ ಸಮಾಜದಲ್ಲಿ ಈ ಮಟ್ಟಕ್ಕೆ ಅನ್ಯಾಯನ ಮಾಡೋವಂಥದ್ದು, ಕಿಡ್ನಾಪನ್ನು ಮಾಡಿ ಎಲ್ಲೋ ಒಂದು ಕಡೆ ಅದು ಅಜ್ಞಾತ ಸ್ಥಳದಲ್ಲಿ ಇರಿಸ್ಕೊಂಡು 15-20 ದಿನ ಅತ್ಯಾಚಾರವನ್ನು ಮಾಡಿದಂಥ ಮಾಹಿತಿಯನ್ನು ಇವು ಕೇಳಿದವರೇ ಈ ಮಟ್ಟಿಗೆ ಬರೆದಿದ್ದಾರೆ ಅಂದರೆ ಇನ್ನು ಅನುಭವಿಸೋರು ಯಾವ ಮಟ್ಟದಲ್ಲಿರಲ್ಲ. ಇಮ್ಮಿಡಿಯೇಟು ನೀವು ಯಾರೇ ಇದು ಈ ಒಂದು ವಿಡಿಯೋ ಪ್ರಸಾರ ಆದ ಕೂಡಲೇ ಇಮ್ಮಿಡಿಯೇಟ್ ಎಲ್ಲಿರ್ತೀರ ಹತ್ತಿರದ ಪೊಲೀಸ್ ಠಾಣೆಗೆ ಈ ಶೋಭಾ ಅಥವಾ ಮತ್ತೊಬ್ಬರು ಮಗದೊಬ್ಬರು ಬರಬೇಕು. ಇಮ್ಮಿಡಿಯೇಟ್ ರಿಲೀಸ್ ಮಾಡಿ ಅವ್ರ ಪಾಪ ಅವ್ರಿಗೆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಇಮ್ಮಿಡಿಯೇಟ್ FIR ಹಾಕ್ಸ್ಬಿಟ್ಟು ನಿಮ್ಮನ್ನಂತೂ ಬಿಡಲ್ಲ ನಾನು. ಆಮೇಲೆ ಕ್ಲೀನಾಗಿ ಮಾಹಿತಿ ಇದೆ, ಅದೇನೇನೋ ಹಗರಣಗಳು ಮಾಡೋದು, ಮತ್ತೊಂದು ಮಗದೊಂದು ಹನಿ ಟ್ರಾಪ್ ಮಾಡೋದು. ಒಂದು ನಾಲ್ಕೈದು ಜನ ಈ ಸಮಾಜಗಳಲ್ಲಿ ಏನಾಗ್ಬಿಡ್ತದೆ ಗೊತ್ತಾ, ಸಾರ್ವಜನಿಕ ನಾವು ಹೇಳುವಂಥದ್ದು. ಆಮೇಲೆ ಕಾನೂನನ್ನು ನೀವು ತಿಳ್ಕೊಂಡು ಒಂದು ಸ್ವಲ್ಪ ಫಾಲೋ ಅಪ್ ಮಾಡಬೇಕಷ್ಟೇ, ಯಾವನಾದರೂ ಬಿಡಲ್ಲ. ಕಾನೂನನ್ನು ಸ್ವಲ್ಪ ನೀವು ಆರೋಪಿ ಅಂತ ಒಂದು ಸ್ವಲ್ಪ ಎವಿಡೆನ್ಸ್ ಅನ್ನೋದು ಸಿಗಾಕೋತು ಅಂದರೆ ಯಾವ ಡಿಪಾರ್ಟ್ಮೆಂಟು ಅವನ್ನ ಸುಮ್ಮನೆ ಬಿಡಲ್ಲ. IGP DGPಗಳನ್ನೇ ಬಿಡ್ತಾ ಇಲ್ಲ ಕಾನೂನು ಇವತ್ತು. ಇನ್ನು ಯಾವನ್ರಿ ಅವನು PC crime ಅವರು ಮತ್ತೊಬ್ಬರು ಮಗದೊಂದು ಯಾರ್ರೀ ಇವರೆಲ್ಲ? ಹಾಂ, ಈಗ ಇನ್ನೇನು FIR ಹಾಕ್ಸ್ಬಿಟ್ಟು ಎನ್ಕ್ವೈರಿ ಮಾಡಿಸ್ತೀನಿ. ಆಮೇಲೆ ಸಾರ್ವಜನಿಕರಿಗೆ ನಾನು ಮನವಿ ಮಾಡುವಂಥದ್ದು, ಸಮಾಜದಲ್ಲಿ ಈ ಸೌಜನ್ಯರಿಗೆ ಆಗುವಂಥ ಅನ್ಯಾಯಗಳಿದೆಯಲ್ಲ, ಇದು ಪ್ರತಿ ಪ್ರತಿ ಗಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಸೌಜನ್ಯಗಳಿದ್ದಾರೆ ಇವತ್ತು. ದಯಮಾಡಿ ನಿಮ್ಮ ಕಾನೂನಿನ ಅರಿವನ್ನು ನೀವು ತಿಳ್ಕೊಳ್ಬೇಕಾಗ್ತದೆ, ನೀವು ಹೋರಾಟಗಳನ್ನು ಮಾಡಬೇಕಾಗ್ತದೆ, ನೀವು ನ್ಯಾಯವನ್ನು ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಇದು ನೋಡಿ ಡೇ 1 ಬಂದಿದೆ, ನನಗೆ ಇವತ್ತು ಬಂದಿದೆ. ಈ ಇಮಿಡಿಯೇಟ್ 24 ಅವರ್ಸಲ್ಲಿ FIR ಹಾಕ್ಬಿಟ್ಟು ತನಿಖೆ ಮಾಡಿಸ್ತೀನಿ ಇದನ್ನು. ನೀವು ಯಾರೇ ಆಗಲಿ ಇಮಿಡಿಯೇಟ್ ನಿಮ್ಗೆ ಅನ್ಯಾಯ ಆಯಿತಾ, ಇಮಿಡಿಯೇಟ್ ನೀವು ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಅದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಾಧಾರಗಳನ್ನ ಅವ್ರು ಕೊಟ್ಟು ಇದು ಮಾಡಿದ್ರೆ ಯಾವ PC ಆದರೂ ಅಷ್ಟೇ, ಕಮಿಷನರ್ ಆದರೂ ಅಷ್ಟೇ, ಜೈಲೇ. ಆಮೇಲೆ ಹೆದರ್ಕೋಬಾರದು. ನಿಮ್ಗೆ ಅನ್ಯಾಯ ಆಗಿದೆ ಅಂದರೆ ನೀವೇ ಹೋರಾಟ ಮಾಡೋದಕ್ಕೆ ಹಿಂಜರಿದ್ರೆ ನಿಮಗೆ ನ್ಯಾಯ ಕೊಡಿಸೋರು ಯಾರ್ರೀ? ಯಾರೋ ಎಷ್ಟೊಂದು ಜನ ಮುಂದೆ ಬರ್ತಾರೆ. ನಿಮ್ಮಲ್ಲಿ ನೀವು ಧೈರ್ಯ ಇದ್ದು ನಿಮ್ಮಲ್ಲಿ ನೀವು ಕೋರ್ಟು ಪೊಲೀಸ್ ಸ್ಟೇಷನ್ನು ಹೋಗಿ ಬರ್ತೀರಾ, ನಿಮಗೆ ನ್ಯಾಯ ಸಿಗುತ್ತೆ. ನೀವು ಹೆಲ್ಪ್ ಮಾಡೋರು ಒಂದು ಸಲ ಎರಡು ಸಲ ಬರ್ತಾರೆ ಅಷ್ಟೇ, 24 ಸಲ ಬಂದು ಕೂತ್ಕೊಳ್ತಾರೆ ನಿಮಗೆ. ದಯಮಾಡಿ ಈ ರೀತಿ ಅನ್ಯಾಯಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆಮೇಲೆ ಅದ್ಯಾರೋ PC ಕ್ರೈಮವರು ಪೊಲೀಸವರು ಎಲ್ಲ ಪಾಪ ಇಷ್ಟು ಇಷ್ಟು ಉದ್ದ ಲೆಟ್ರ್ ಬರೆದು ಹಾಕಿದ್ದಾರೆ ಅಂದರೆ ಅವ್ರು ಎಷ್ಟು ತಾಳ್ಮೆಯಿಂದ ಬರೆದಿದ್ದಾರೆ, ಎಷ್ಟು ನೋವಿನಿಂದ ಈ ಲೆಟ್ರನ್ನು ಬರೆದು ಹಾಕಿದ್ದಾರೆ ಅಂತದ್ದು ನನಗೆ ತಲೆ ಕೆಡ್ತಾ ಇದೆ. ಇಮ್ಮಿಡಿಯೇಟು ಇದ್ರ ಮೇಲೆ FIR ಹಾಕಿಸ್ತಾ ಇದ್ದೀನಿ. ಆಮೇಲೆ ಅವ್ರು ಯಾರು ಇಟ್ಕೊಂಡಿದ್ರೆ ಇಮ್ಮಿಡಿಯೇಟ್ ಅವ್ರನ್ನ ಕಳಿಸ್ಕೊಡ್ಬೇಕು, ಹತ್ತಿರದ ಪೊಲೀಸ್ ಠಾಣೆಗೆ ಕಳಿಸ್ಬಿಟ್ಟು ನನಗೆ ಮಾಹಿತಿ ಬರಬೇಕಿದು. ಸ್ನೇಹಿತರೆ, ಆಮೇಲೆ ಇದು ಯಾವುದೇ ಕಾರಣಕ್ಕೂ ಈ ಹೆಣ್ಣು ಮಕ್ಕಳು ನೊಂದವ್ರು ಇರ್ತೀರಲ್ಲ, ನೀವು ಧೈರ್ಯವಾಗಿ ಹೋರಾಟ ಮಾಡಿ. ನಿಮಗೇನು ತೊಂದರೆ ಕೊಡ್ತಾರಲ್ಲ ಅವರ ವಿರುದ್ಧ ನೀವು ಕಾನೂನುಬದ್ಧ ಹೋರಾಟ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.